ಅಲ್ಲ.
ಓ ಬಕಾಸುರಿ.
ಆರುತ್ತಲ್ಲ? ಹಾಂ, ಹ್ಞೂ, ತಿನ್ನು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬೆಳಗಿನ ಬ್ರೇಕ್ಫಾಸ್ಟಿಂದನೇ. ಯಾಕೆಂದರೆ ಇವತ್ತು ಮಸಾಲ ರೊಟ್ಟಿ ಮಾಡ್ತಾಯಿದ್ದೀನಿ. ಸಬ್ಬಸಿಗೆ, ನುಗ್ಗೆ ಸೊಪ್ಪು, ಕ್ಯಾರೆಟು, ಈರುಳ್ಳಿ ಎಲ್ಲ ಹಾಕಿ ಮಸಾಲ ಅಕ್ಕಿ ರೊಟ್ಟಿ ಹಾಕ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ನಮ್ಮ ಹಳ್ಳಿಯಲ್ಲಿ ನಾವು ತಟ್ಟೋದು ಅಕ್ಕಿ ರೊಟ್ಟಿ. ಹಾಗಾಗಿ ರಾತ್ರಿದು ಸ್ವಲ್ಪ ಮೊಟ್ಟೆ ಪಲ್ಯ ಇತ್ತು, ಹಾಗಾಗಿ ಮೊಟ್ಟೆ ಪಲ್ಯ ಮತ್ತು ಸ್ವಲ್ಪ ಕಾಯಿ ಚಟ್ನಿ. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ ಅಕ್ಕಿ ರೊಟ್ಟಿ ಜೊತೆಗೆ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ. ಹಾಗೆ ಇನ್ನೊಂದು ಸೈಡು ತಿಂಡಿ ಆದಮೇಲೆ ಟೀ ಕುಡಿಲಿಕ್ಕೂ ಕೂಡ ಟೀನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ದೀಪಾವಳಿ ಹಬ್ಬ ಇರೋದ್ರಿಂದ ಮನೆ ಕೆಲಸ ಎಲ್ಲ ಇತ್ತು. ಇವಾಗ ಕಂಪ್ಲೀಟಾಗಿ ಸ್ವಲ್ಪ ಮುಗಿಸಿದ್ದೀನಿ, ಒಂದು ಮುಕ್ಕಾಲು ಭಾಗ. ಇವಾಗ ಮನೆಯೆಲ್ಲ ನೀಟಾಗಿ ಎಲ್ಲ ಒರೆಸಿ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಅರೇಂಜ್ ಮಾಡಿದ್ದೀನಿ. ಹಾಗೆ TV stand, ಡಕ್ಕು ಎಲ್ಲ ನನ್ನ ಮಗ ಸಿಟ್ಕೊಟ್ಟ. ಇವಾಗ ವಾಶ್ರೂಮು ಎಲ್ಲ ನೀಟಾಗಿ ಉಜ್ಜಿ ಎಲ್ಲ ಕ್ಲೀನು, ಅದು ಕೂಡ ಕ್ಲೀನಿಂಗ್ ಎಲ್ಲ ಆಯಿತು ವಾಶ್ರೂಮು ಕೂಡ. ಇವಾಗ ಅಡುಗೆ ಮನೆಯೂ ಕೂಡ ನೀಟಾಗಿ ಕ್ಲೀನಿಂಗ್ ಮಾಡಿಬಿಟ್ಟಿದ್ದೆ ಬೆಳಗ್ಗೆನೇ. ಹಾಗೆ ಬಟ್ಟೆ ಎಲ್ಲ ಒಗ್ದಿಟ್ಟಿದ್ದನ್ನು ಅದನ್ನು ಕೂಡ ಮಡಚಿ ಎಲ್ಲ ಅದನ್ನು ಕೂಡ ನೀಟಾಗಿ ಜೋಡಿಸ್ದೆ. ಇನ್ನು ಹೊರಗಡೆ ಬಾಲ್ಕನಿ ಇದೆಯಲ್ಲ, ಬಾಲ್ಕನಿ ಎಲ್ಲ ನೈಟು ಒರೆಸ್ಬಿಟ್ಟು ಮಲಗಬೇಕು. ಇಲ್ಲಾಂದರೆ ನಾಳೆನಾದ್ರು ಒರೆಸ್ತೀನಿ, ಇಲ್ಲಾಂದರೆ ನೈಟ್ ಆದರೂ ಒರೆಸ್ಬಿಟ್ಟು ಮಲಗ್ತೀನಿ. ನೈಟ್ ಒಂದು ಬಾಲ್ಕನಿ ಒಂದು ಪೆಂಡಿಂಗ್ ಇದೆ. ಈಗ ಎಲ್ಲ ಒರೆಸಿ ಗುಡಿಸಿ ನೀಟಾಗಿ ಕ್ಲೀನ್ ಮಾಡೋಂಥದ್ದು. ದೀಪಾವಳಿ ಹಬ್ಬಕ್ಕೆ ಇದಿಷ್ಟು ಕೆಲಸ ಎಲ್ಲ ಆಗ್ತಾಯಿದೆ.
ಏನು? ಹಾಂ, ಕಾರು ಎಲ್ಲ, ಕಾರು ಕಾರ ಎಲ್ಲ ಐತೆ ಅಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಐತೆ, ಎತ್ಕೊ ಬಾ. ಅವಳದು ವೆಹಿಕಲ್ಗಳು ಎರಡಿದೆ, ಎರಡು ನೀಟಾಗಿ ಅಲ್ಲಿ ನಿಲ್ಸಿದ್ದೀನಿ. ಎಲ್ಲ ಒರ್ಸಿದ್ನಲ್ವಾ, ನೀಟಾಗಿ ಅಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಎತ್ಕೊ, ಡೈನಿಂಗ್ ಟೇಬಲ್ ಮೇಲೆ, ಡೈನಿಂಗ್ ಟೇಬಲ್ ಮೇಲೆ ಅಲ್ಲಿ ಕವರಲ್ಲಿ, ಕವರಲ್ಲಿ ಮೇಲೆ, ಮೇಲೆ ಅಲ್ಲಿ ಕವರಲ್ಲಿ, ಹಾಂ ಕವರಲ್ಲಿ ಅಲ್ಲಿ. ಹ್ಞೂ ಎತ್ಕೋ. ಖಾರ ಕೇಳ್ತಾವಳೆ ತಿನ್ನೋಕ್ಕೆ. ಸ್ನ್ಯಾಕ್ಸು, ಚಟ್ಲಿ ಮುರುಕು, ಬಿಸ್ಕೆಟು, ಮಿಕ್ಚರ್ಸು ಎಲ್ಲ ಇದೆ ಕವರಲ್ಲಿ. ಎತ್ಕೋತಾವಳೆ ಹೋಗಿ ಬೇಕು ಅಂದ್ಬಿಟ್ಟು ತಿನ್ನೋಕ್ಕೆ. ಹಾಂ ತಿನ್ನೋಗು. ಅಲ್ಲಿ ಚಿಂಟಣ್ಣಂಗೂ ಕೊಡು, ನೀನು ತಿನ್ನು. ನಂಗೂ ಸ್ವಲ್ಪ ಕೊಡು, ನಂಗೂ ಸ್ವಲ್ಪ ಕೊಡು. ಬಿಚ್ಬೇಕಾ? ಕೊಡು. ಹಾಯ್ ಮಾಡು ಎಲ್ರಿಗೂ. ಹಾಯ್ ಏನು ಹಾಯ್ ಮಾಡು. ಬೇಡ. ಎತ್ಕೋ. ಒಯ್ದಾದಳೆ. ನನ್ನ ಮಗ ರೂಮಲ್ಲಿ ಬರ್ಕತಾ ಇದ್ದಾನೆ, ಅವನಿಗೂ ಕೊಟ್ಬಿಟ್ಟು ತಿಂತಾಳೆ. ಓಕೆ, ನೆಕ್ಸ್ಟ್ ಲಾಗ್ ಏನೋ ನೋಡೋಣ. ಮಸ್ಟು ಸ್ವಲ್ಪ ಹೊರಗಡೆ ಹೋಗಿ ದೀಪಾವಳಿ ಹಬ್ಬಕ್ಕೆ ಪಾಪುಗೆ ಬಳೆ ಮತ್ತು ಕತ್ತಿಗೊಂದು ಸರ ತೊಗೊಂಡು ನಾನು ಸ್ವಲ್ಪ ಬರಬೇಕು. ಹಾಗೆ ಐಬ್ರೋ ಮಾಡಿಸ್ಕೊಂಡು ಬರಬೇಕು ಮನೆಗೆ. ಹಾಯ್ ಮಾಡಿ ಎಲ್ರಿಗೂ. ಹಾಯ್ <laughs> ಬಾಯ್ ಮಾಡಾಯ್ತು, ಬಾಯ್ ಮಾಡು. ಅಲ್ಲಿ ಹಾಕು. ಈಗ ಬಾಯ್ ಮಾಡು, ಬಾಯ್ ಮಾಡು. ಹಾಂ
ಹೆಸರು ಹಾಕಿ ನಮ್ಮದು.
ಕೈ ಮಡ್ಚ್ಬೇಡ, ಆಗ್ಲ ಮಾಡು, ಆಗ್ಲ. ಇವಾಗ ಸಂಜೆ ಅಡುಗೆಗೆ ಉಪ್ಸಾರು, ಮುದ್ದೆ, ಅನ್ನ, ಹಾಗೆ ಹಪ್ಪಳ ಎಣ್ಣೆಗೆ ಹಾಕಿದ್ದೀನಿ. ಹಾಗೆ ಸಂಜೆ ಸ್ನ್ಯಾಕ್ಸ್ ಟೈಮ್ಗೆ ಸ್ವಲ್ಪ ಪಾಲಕ್ ಸೊಪ್ಪಿನ ಪಕೋಡ ಮಾಡಿದ್ದೀನಿ. ಇದು ಇಷ್ಟು ಇವತ್ತಿನ ಡೈಲಿ ರುಟೀನ್ ಆಗಿತ್ತು. ಮತ್ತು ಎಲ್ಲರೂ ಕುತ್ಕೊಂಡಿದ್ವಿ. ಕುತ್ಕೊಂಡು ಮಕ್ಕಳು ಹೋಮ್ವರ್ಕ್ ಎಲ್ಲ ಮಾಡ್ತಾಯಿದ್ರಲ್ವ, ಹಾಗಾಗಿ ನಾವು ಕೂಡ ಎಲ್ಲ ಕೂತಿದ್ವಿ. ಮನೇಲಿ ನಾವು ಇಷ್ಟು ಜನ ಇರೋದು ನೋಡಿ, ಪಿಂಕು, ಸೀನು, ನನ್ನ ಮಕ್ಕಳು, ನನ್ನ ಹಸ್ಬೆಂಡು, ನಾನು. ನೋಡಿ, ನಮ್ಮ ಪಿಂಕು ಮತ್ತು ನಮ್ಮ ಸೀನು ಇಬ್ಬರು ಕುತ್ಕೊಂಡು ಮಾತಾಡ್ತಾಯಿದ್ದಾರೆ. ಎಲ್ಲ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ.
N O.
ಆಯ್ತಲ್ಲ, ಇದು ಜೀವನ ಚರಿತ್ರೆ ಇದರಲ್ಲಿದೆ.
R S
ನೀವು ನಡೆದು ಬಂದ ಹಾದಿ ಪೂರ್ತಿ ಇದೆ.
ನಮ್ಮ ಹುಡುಗ ಅವನ ಮದುವೆ ಆಯ್ತು.
T U V
ಇವನು very handsome fellow.
ಏನು ಹೆಸರು?
W. Good morning ಎಲ್ಲರಿಗೂ. ಇದು ಮಾರನೇ ದಿನದ ಲಾಗು. ಇವತ್ತಿನ ದಿನ ಏನೆಲ್ಲ ಆಯಿತು ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಬೆಳಗ್ಗೆನೆ ಇವಾಗ ಅಡುಗೆ ಮನೆ ಪೂರ್ತಿ ಕಿಚನ್ ಕ್ಲೀನಿಂಗ್ ಆಯಿತು. ಯಾಕೆಂದರೆ ಇವತ್ತು ಬಂದು ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗ್ತಾಯಿದೆ.
ಎಲ್ಲ ನಿನಗೆ ತಲೆ ಕೆಡಿಸ್ಕೋಬೇಡ ಬಿಡು.
ಇವಾಗ ಬೆಟ್ಟದ ಅಮಾವಾಸ್ಯೆ, ನಾಡ ಅಮಾವಾಸ್ಯೆ, ದೀಪಾವಳಿ ಹಬ್ಬ 3 ದಿನ ಹಬ್ಬ ಇರುತ್ತಲ್ವ.
ನಿಂದೂ ತೋರ್ಸ್ಕೊಬೋದು.
ಹಾಗಾಗಿ ಇವಾಗ ಬೆಳಗ್ಗೆನೆ ಮಗು ಎದ್ದು ಆಟ ಆಡ್ತಾಯಿತ್ತು. ನನ್ನ ಮಕ್ಕಳು ಕೂಡ ಎದ್ದು ಆಟ ಆಡಿಸ್ತಾಯಿದ್ರು ಪಾಪನ.
ನಿಂದು ಏನು ಫಸ್ಟು ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ಕೊಂಡು
ಹಾಗೆ ಬೆಳಗ್ಗೆನೆ ಎದ್ದು ಕಿಚನ್ ಕ್ಲೀನಿಂಗು, ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಎದ್ದು ಆಚೆ ಹೊರಗಡೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಈ ರೀತಿ ಹೊಸ್ಲು ಮತ್ತು ಮನೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿದೆ.
ಯಾರು ಕನೆಕ್ಟ್ ಮಾಡ್ಕೊಂಡು ಹಾಟ್ಸ್ಪಾಟು? ಏನು ಹೈ
ಇವರು ಎದ್ದು ಅಳಷ್ಟೊಳಗಡೆ ಎಲ್ಲ ಬೇಗನೆ ಎದ್ದು ನಾನು ಮನೆ ಕ್ಲೀನಿಂಗ್, ಕಿಚನ್ ಕ್ಲೀನಿಂಗು ಹಾಗೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿದೆ. ನೋಡ್ತಾ ಇರ್ಬೋದು, ಹೊರಗಡೆ ಬಾಲ್ಕನಿ ಕೂಡ ಎಲ್ಲ ಒರೆಸಿ ಗುಡಿಸಿ ಎಲ್ಲ ರಂಗೋಲಿ ಇಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಎದ್ದೊಳಷ್ಟೊಳಗಡೆ. ಹಾಗೆ ಅವರೆಲ್ಲ ಎದ್ದ ಮೇಲೆ ಇವಾಗ ಹಾಲು ಇಟ್ಟಿದ್ದೀನಿ, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ಮತ್ತು ಬಿಸಿನೀರು ಇಟ್ಟಿದ್ದೀನಿ, ಕೆಟಲಲ್ಲಿ ಕರೆಂಟ್ಗೆ ಹಾಕಿದ್ದೀನಿ. ಹಾಗೆ ಈ ರೀತಿ ನನ್ನ ರೊಟೀನ್ ಸ್ಟಾರ್ಟ್ ಆಗಿದೆ. ಬನ್ನಿ ಇವತ್ತಿನ ರೊಟೀನು ನೋಡ್ಕೊಂಡು ಬರೋಣ.
ಬೇಕಾ? ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್ ಮಾಡು.
68 ರೂಪಾಯಿ ಜುಟ್ಕಾಯಿ ಹೋಯ್ತಿರೋದಾ?
ಈಗ ಗಿಫ್ಟ್ ಎಲ್ಲ ನಿಲ್ಸಿದಾರ.
ಹಾಂ ಹಾಂ.
ತಿರ್ಗಿ ಎಳಿಸಿಲ್ಲ.
ಹೌದಾ? ಬೋಳ 68 ರೂಪಾಯಿ ಗಂಟ ಹೋಗ್ತಾ ಇದೆಯಾ?
67, 67 ರೂಪಾಯಿ ಅಷ್ಟೇ. ಗೋಳ ಡೌನ್ ಆಗೋದಿತ್ತಲ್ಲ.
ಹ್ಞೂ, ಬೋಳ ಕಮ್ಮಿ ಆಗೈತೆ. ಅದಕ್ಕೆ ಯಾರು ಹೇಳಿದ್ರು ವೆಂಕಟೇಶ್ನ 68 69 ಗಂಟೆ ತೆಗಿತಾರ ಅಂತಂದರು.
60 60.
ಹಾಂ ಹಾಂ ಹಾಂ, ಯಾರೋ ಸರ್ಗೂರು ತುಂಬ್ಕೊಂಬ.
ಓಕೆ, ಮಧ್ಯೆ 12 ಗಂಟೆ ಆಗಷ್ಟೊಳಗಡೆ ಪೂಜೆ ಮಾಡ್ಬೇಕು ಅಂದ್ಬಿಟ್ಟು ಬೇಗ ಬೇಗ ಪೂಜೆ ಎಲ್ಲ ಮಾಡಿದೆ. ಇವಾಗ ಪೂಜೆ ಎಲ್ಲ ಆಯಿತು, ಮನೆ ಕ್ಲೀನಿಂಗೆಲ್ಲ ಆಗಿ ಬೆಳಗ್ಗೆಯಿಂದನೇ ದೇವ್ರ ಮನೆ ಅಂತೂ ಡೀಪ್ ಕ್ಲೀನಿಂಗ್ ಮಾಡಿ ದೇವ್ರ ಮನೆ ಪೂಜೆ ಎಲ್ಲ ಮಾಡಿದೆ. ದೀಪಾವಳಿ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ದೇವ್ರ ಮನೆ ಎಲ್ಲ ಡೀಪಾಗಿ ಕ್ಲೀನ್ ಮಾಡಿ ನೀಟಾಗಿ ದೇವ್ರ ಫೋಟೋ ಎಲ್ಲ ಒರೆಸಿ ಕುಂಕುಮ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಮ್ಮ ಗಿಡದಲ್ಲೇ ಸಿಕ್ಕಿರೋಂಥ ಹೂವೆಲ್ಲ ಹಾಕಿ ಇವಾಗ ನೀಟಾಗಿ ಪೂಜೆ ಮಾಡಿದೆ. ಮನ್ಸಿಗೆ ನೆಮ್ಮದಿ ಸಿಕ್ತು, ಇವಾಗ ಸಮಾಧಾನ ಆಯಿತು. ಇವಾಗ ಪೂಜೆ ಎಲ್ಲ ಆದಮೇಲೆ ಇವಾಗ ಎಲ್ರದ್ದು ತಿಂಡಿ ಆಯಿತು. ಇವಾಗ ನಂದು ಒಬ್ಳದ್ದು ಬಾಕಿ ಇದೆ ತಿಂಡಿ ಮಾಡೋಂಥದ್ದು. ಇವಾಗ ತಿಂಡಿ ಮಾಡಬೇಕು. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಿನಿ ಹಾಯ್ ಮಾಡು, ಹಾಯ್. ಸರಿ ಬನ್ನಿ, ಇವಾಗ ಜಸ್ಟ್ ಪೂಜೆ ಎಲ್ಲ ಆಯ್ತಲ್ವ, ಇವಾಗ ತಿಂಡಿ ಮಾಡಬೇಕು. ತಿಂಡಿ ಏನು ಮಾಡಿದ್ದೀನಿ ಅಂತ, ತಿಂಡಿ ಬಂದು ಬೋಂಡ, ಪಾಲಕ್ ಸೊಪ್ಪಿನ ಬೋಂಡ ಮಾಡಿದ್ದೀನಿ. ಪಾಲಕ್ ಸೊಪ್ಪಿನ ಬೋಂಡ ಹಾಗೆ ಮೆಹಂದಿನೂ ಕೂಡ ನೋಡ್ತಾ ಇರ್ಬೋದು. <laughs> ಸಿಂಪಲಾಗಿ ಹಾಕೊಂಡೆ, ಯಾಕೆಂದರೆ ತುಂಬ ದಿನ ಆಗಿರೋದ್ರಿಂದ ಮರ್ತೋಗಿದೆ ಡಿಸೈನ್ ಎಲ್ಲ. ಪಾಲಕ್ ಸೊಪ್ಪಿನ ಬೋಂಡ, ಮೊಸರು ಬಜ್ಜಿಗೆ ಅಂದ್ಬಿಟ್ಟು ಈರುಳ್ಳಿ ಕಟ್ ಮಾಡಿದೆ, ಮಾಡಲಿಲ್ಲ. ಹಾಗೆ ಸೋಯಾಬೀನ್ ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡಿದ್ದೀನಿ. ಇದು ಇವತ್ತಿನ ನಮ್ಮ ಮನೆ ಬ್ರೇಕ್ಫಾಸ್ಟು. ನಡಿ ನಡಿ ಹೋಗೋದ ಮನೆಗೆ. ಹ್ಞೂ
ತೋರ್ಸಿನ ಬರಲ್ಲಿ.
ಇಲ್ಲಿ ಮಾಮೂಲಿ ಮೊನ್ನೆ ಮುರ್ಕೊಂಡು ಅದ ಇಲ್ಲಿ ನೋಡಿದಿ ಲೇ, ಇಲ್ಲಿ ನೋಡಿ.
ಅಣ್ಣ, ಒಂದು ನಿಮಿಷ ಮೊಬೈಲ್ ಕೊಡಿ ನಿಮ್ಮದು. ನಾನೇ ಫೋನ್ ಕೊಟ್ಬಿಟ್ಟು ನಮ್ಮ ಅಣ್ಣಂಗೆ. ಕ್ಯಾಮ್ರಾ ಕ್ವಾಲಿಟಿ ಬೈಲಿ ಹತ್ರ ಬೈಲಿ ಬೈಲಿ ಬರಲಿ ಕೈ ಬಟ್ಟೆ ಕೊಡ.
ನೂಲ್.
ಮೊಬೈಲ್ ನಂದು ನಥಿಂಗ್ ನಥಿಂಗ್ ಸಿಗ್ಲಿಲ್ಲ.
ಹಾಂ, ತಗೋಬೇಕು, ನಥಿಂಗ್ ಸಖತ್ತಾಗೈತಲ್ಲ.
ನಥಿಂಗ್ 3A 3A ತಗೊಳ್ಬೇಕು.
ಅದು ನಥಿಂಗ್ ಸಖತ್ತಾಗೈತೆ ಐಫೋನ್. ಅಂದ್ರೆ ಅದು ಪಾರ್ಟ್ ಸಿಗಲ್ವಂತೆ ಸರಿ ಸರಿ.